ಯಾವ ಎರಡು ಸಾವಿರ ರೂಪಾಯಿ? ಅದೆಂತ ಗೃಹಲಕ್ಷ್ಮಿ ಯೋಜನೆ? ಇವ್ರು ಹಾಕಿದ ಟ್ಯಾಕ್ಸ್ ರೀತಿ ನಾನು ಟ್ಯಾಕ್ಸ್ ಹಾಕಿದ್ರೆ ತಿಂಗಳಿಗೆ ಐದು ಸಾವಿರ ರೂಪಾಯಿ ಕೊಡ್ತೀನಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಟ್ಯಾಕ್ಸ್ ಹಾಕೊಂಡ್ಬಂದವ್ರೆ. ಬೆಂಗಳೂರು ನಗರ ಬಡವರನ್ನವರು ಬದುಕಲಿಕ್ಕಾಗುತ್ತಾ? ಆ ಪರಿಸ್ಥಿತಿ ಇದೆಯಾ?
ಅಹಮದಾಬಾದು ದುರಂತ ಈ ದೇಶದಲ್ಲಿ ಆಗಬಾರ್ದಾಗಿತ್ತು, ಎಲ್ಲೇ ಪ್ರಪಂಚದಲ್ಲಿ ಎಲ್ಲೂ ಕೂಡ ಆಗಬಾರ್ದಾಗಿತ್ತು. ಬಹಳ ಜನಕ್ಕೆ ಬರ್ನಿಂಗ್ ಎಲ್ಲ ಆಗಿದೆ, ಅದನ್ನೆಲ್ಲ ಅವರು ನಮಗೆ ತೋರ್ಸಕ್ ಹೋಗ್ಲಿಲ್ಲ, ಬಹಳ ಇನ್ಫೆಕ್ಷನ್ ಎಲ್ಲ ಆಗ್ತದೆ ಅಂತೇಳಿ. ಆ ಸ್ಪಾಟ್ ಎಲ್ಲ ನೋಡಿದ್ರೆ ಇನ್ನ ಸ್ವಲ್ಪ ಒಂದು ಐನೂರು ಮೀಟರ್ ಹೋಗಿತ್ತು ಅಂದ್ರೆ ಇನ್ನ ಸಾವಿರಾರು ಜನಕ್ಕೆ ತೊಂದರೆ ಆಗೋದು. ಎರಡು ದೊಡ್ಡ ಬಿಲ್ಡಿಂಗ್ಗಳ ಮಧ್ಯೆ ಸ್ಟೂಡೆಂಟ್ಸ್, ಪಾಪ ವಿದ್ಯಾರ್ಥಿಗಳು, ಕೆಲವರಿಗೆ ಸ್ವಲ್ಪ ಕಡಿಮೆ ಇದಾಗಿರೋದು ಧೈರ್ಯವಾಗಿದ್ದಾರೆ, ಮಿಕ್ಕಿದವರೆಲ್ಲ ಇನ್ನ ಬಹಳ ಆತಂಕದಲ್ಲಿದ್ದಾರೆ. ಆ ಪೇಷಂಟ್ ಯಾರು ಉಳ್ಕೊಂಡಿದ್ದಾನೆ ಆತನಿಗೆ ಸ್ವಲ್ಪ ಮೆಂಟಲ್ ಅಗೋನಿ ಜಾಸ್ತಿ ಇದೆ ಅಂತೇಳಿ ಸಾಹೇಬರು ಕೇಳಿ ವಿಡಿಯೋ ಕೇಳಿ ಮಾತಾಡ್ಸೋದು ಖರ್ಗೆ ಸಾಹೇಬ್ರ ಕಡೆ. ಇಡೀ ಟೀಮೇ ಅಲ್ಲಿ ಬಂದಿತ್ತು. ಈಗ ನಾವು ಆ ಬ್ಲ್ಯಾಕ್ ಬಾಕ್ಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಆಮೇಲೆ ಆ ಬ್ಯಾಟ್ ಬ್ಯಾಟ್ ಬಾಕ್ಸ್ ಆದ್ಮೇಲೆ ಸೊ ಇಡೀ ಪಕ್ಷ, ಕಾಂಗ್ರೆಸ್ ಪಕ್ಷ ಇದ್ರ ಬಗ್ಗೆ ಒಂದು ಸಾಂತ್ವನ ಹೇಳೋಂಥ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಹೋಗಿ ಅನೇಕ ಪೇಷಂಟ್ಸ್ನೆಲ್ಲ ಭೇಟಿ ಮಾಡಿದ್ದೇವೆ. ಈ ದೇಶಕ್ಕೆ ಬರಬಾರ್ದ ಇಂಥ ದುರಂತ ಬರಬಾರ್ದು ಅಂತೇಳಿ ನಾವೆಲ್ಲ ಅವರೆಲ್ಲ ನೊಂದವ್ರಿಗೆಲ್ಲ ಕೂಡ ಪ್ರಾರ್ಥನೆ ಮಾಡೋಂಥ ಕೆಲಸ.
ಒಬ್ಬ ಇನ್ನೊಂದೇನಂದ್ರೆ ಏವಿಯೇಷನ್ ಮಿನಿಸ್ಟರ್ ಬಗ್ಗೆನೂ ಬಹಳಷ್ಟು ಕ್ವಶನ್ಗಳು, ಇಲಾಖೆ ಕರೆಕ್ಟ್ ಆಗಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನೋ.
ಈಗ ಬಿಜೆಪಿಯವರು ನಮ್ಮ ಬಗ್ಗೆ ಮಾತಾಡ್ತಾರೆ. ಈಗ ಬಿಜೆಪಿಯವರು ದಳದವರು ಇನ್ನೇನಿಲ್ಲ ಕೆಲಸ. ನಾವು ಅವ್ರಿಗೆ ಬೇಕಾದಷ್ಟು ಹಳೇದೆಲ್ಲ ತಿರ್ಕಿ ತಿರ್ಚಿ ಹೇಳ್ಬೋದು, ನಾನು ಇದನ್ನು ಹೇಳ್ಬೋದು. ನಾವು ಬಿಜೆಪಿ ತರ ನಾವು I don't want to comment on the civil aviation minister or anything. ಬೇಕಾದಷ್ಟು ನಾರ್ಮ್ಸ್ ಇದೆ. ನಾನು ಅದನ್ನ ಡಿ ಜಿ ಸಿಲಿ ಏನೇನು ಮಾಡಬೇಕು, ಏನು ಆಲ್ಟರ್ನೇಟಿವ್ ಫ್ಲೈಟು ಮತ್ತೊಂದು ಎಲ್ಲ ಏನೇನೋ ಇರ್ತದೆ. ನಾನು ಟೆಕ್ನಿಕಲ್ ಮನುಷ್ಯ ಅಲ್ಲ, ಡಿಬೇಟ್ ಆಗ್ತಾ ಇದೆ. ಸೊ ನಾನು ಪೊಲಿಟಿಕಲೈಸ್ ಮಾಡಲಿಕ್ಕೆ ನಂಗೆ ಇಷ್ಟ ಇಲ್ಲ. ಎಣ ಸತ್ತೋರ್ ಮೇಲೆ ಎಣದವ್ರ ಮೇಲೆ ಬರೀ ಫೈಂಡಿಂಗ್ ಫಾಲ್ಟ್ಸ್, ಅದು ಬಿಜೆಪಿಯವ್ರ ಡ್ಯೂಟಿ, ಬಿಜೆಪಿ ದಳದವ್ರ ಡ್ಯೂಟಿ. ಈಗ ಮಾಡ್ತಾವ್ರಲ್ಲ, ಎಣದ ಮೇಲೆ ರಾಜಕಾರಣ ಮಾಡ್ತಾರಲ್ಲ, ಅವ್ರು ಅದು ಮಾಡ್ಕೊಳ್ಳಿ. ನಾನು I don't want to comment on the minister at this point of time. This is a serious concern of the nation.
Sir, Kumaraswamy ಅವರು ಒಂದು ಆರೋಪವನ್ನ ಮಾಡಿದ್ದಾರೆ, ನಿಮ್ಮ ಸರ್ಕಾರ ಹಾಕುವಂತ ಟ್ಯಾಕ್ಸ್ ನೋಡಿದ್ರೆ ನನ್ನ ಸರ್ಕಾರ ಇದ್ರೆ ನಾನು ಗೃಹಲಕ್ಷ್ಮಿಯನ್ನ ಐದು ಸಾವಿರ ರೂಪಾಯಿ ಕೊಡ್ತಿದ್ದೆ ತಿಂಗಳಿಗೆ ಅಂತ. ಅಂದ್ರೆ ನಿಮ್ಮ ಟ್ಯಾಕ್ಸ್ ಅಷ್ಟು ಮಟ್ಟಿಗೆ ಇದೆ ಅಂತ ಅವರು ಆರೋಪ ಮಾಡಿದ್ದಾರೆ.
ಬಹಳ ಸಂತೋಷ, ಚೆನ್ನಾಗಿರ್ಲಿ, ಆರೋಗ್ಯಕರವಾಗಿರ್ಲಿ ಅವರು.